हमें कुछ पता नहीं है, वो जाने, सरकार जाने, उनका काम है, उनकी जिम्मेदारी है, वो हमारे भाई को पकड़े, कहाँ से वो पकड़ेंगे, हमें उससे कोई लेना देना नहीं है।
ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯಲ್ಲಿ ಇಪ್ಪತ್ತ ಎಂಟು ಜನರು ಸಾವನ್ನಪ್ಪಿದ್ರು. ಈ ದಾಳಿಯಲ್ಲಿ ಭಾಗಿಯಾಗಿರುವಂತಹ ಭಯೋತ್ಪಾದಕ ಆದಿಲ್ ಗುರಿಯ ಮನೆಯನ್ನ ಗುರಿ ಇಟ್ಟು ಭದ್ರತಾ ಪಡೆಗಳು ಬೀಳಿಸಿವೆ. ಇನ್ನು ಭಯೋತ್ಪಾದಕನ ಸಹೋದರಿ ತನ್ನ ಕುಟುಂಬ ನಿರಪರಾಧಿ, ಆದರೆ ತನ್ನ ಸಹೋದರ ಮುಜಾಹಿದ್ದೀನ್ ಅಂತ ಹೇಳಿ ಹೇಳಿದಾಳೆ. ಆದಿಲ್ ಗುರಿ ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾ ಜೊತೆಗೆ ಸಂಬಂಧವನ್ನ ಹೊಂದಿದ್ದಾನೆ. ಟ್ರಾಲ್ನಲ್ಲಿ ಭಯೋತ್ಪಾದಕನ ಮನೆಯನ್ನ ಧ್ವಂಸಗೊಳಿಸಿದ ನಂತರ anantnag ನಲ್ಲಿ ನಿನ್ನೆ ಬೆಳಗ್ಗೆ ಭದ್ರತಾ ಪಡೆಗಳು ಅವನ ಇನ್ನೊಂದು ಮನೆಯನ್ನು ಸಹ ಕೆಡವಿಬಿಟ್ಟಿವೆ. ಇನ್ನು ಖಾಸಗಿ ಸುದ್ದಿಸಂಸ್ಥೆ ಎಎನ್ಐ ಜೊತೆಗೆ ಮಾತನಾಡಿರುವಂತಹ ಭಯೋತ್ಪಾದಕನ ಸಹೋದರಿ, ನನಗೆ ಇಬ್ಬರು ಸಹೋದರಿಯರಿದ್ದಾರೆ, ಒಬ್ಬ ಸಹೋದರ ಜೈಲಿನಲ್ಲಿ ಇದ್ದಾನೆ, ಇನ್ನೊಬ್ಬ ಮುಜಾಹಿದ್ದೀನ್. ನಾನು ನಿನ್ನೆ ಇಲ್ಲಿಗೆ ಬಂದಾಗ ನನ್ನ ಹೆತ್ತವರು ಮತ್ತು ಸಂಬಂಧಿಕರು ಕಾಣಲಿಲ್ಲ, ಪೊಲೀಸರು ಅವನನ್ನ ಅರೆಸ್ಟ್ ಮಾಡಿ ತಮ್ಮೊಂದಿಗೆ ಕರೆದುಕೊಂಡು ಹೋದ್ರು ಅಂತ ಹೇಳಿ ನನಗೆ ತಿಳಿಸಿದ್ರು. ನನ್ನ ಸಹೋದರ ಈ ದಾಳಿಯಲ್ಲಿ ಭಾಗಿಯಾಗಿದ್ದಾನೋ ಇಲ್ವೋ ಅನ್ನುವಂಥದ್ದು ಅವಳಿಗೆ ಗೊತ್ತಿಲ್ಲ. ಆದರೆ ನನ್ನ ಕುಟುಂಬಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾನು ಇಲ್ಲಿದ್ದಾಗ ಭದ್ರತಾ ಸಿಬ್ಬಂದಿ ಬಂದು ಪಕ್ಕದವರ ಮನೆಗೆ ಹೋಗುವಂತೆ ಹೇಳಿದ್ರು. ಇನ್ನು ಭದ್ರತಾ ಸಿಬ್ಬಂದಿಗಳು ಬಂದು ನಮ್ಮ ಮನೆಯಲ್ಲಿ ಯಾವುದೋ ಸ್ಫೋಟಕಗಳನ್ನ ಇಟ್ಟು ನಂತರ ಮನೆಯನ್ನ ಸ್ಫೋಟಿಸಿದ್ರು. ನಾವು ನಿರಪರಾಧಿಗಳು, ನಮಗೆ ಏನೂ ಗೊತ್ತಿಲ್ಲ, ನಮ್ಮನ್ನ ಬಿಟ್ಬಿಡಿ, ನಮ್ಮ ಮನೆಯನ್ನ ನಾಶಪಡಿಸಿದ್ದಾರೆ, ನಮಗೆ ಏನೂ ತಿಳಿದಿಲ್ಲ, ಅದಕ್ಕೂ ನಮಗೂ ಯಾವುದೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಆದಿಲ್ ಗುರಿಯ ಸಹೋದರಿ ಹೇಳ್ತಾ ಇರುವಂಥದ್ದು.
हमारे यहाँ पे जो ये थे, मतलब घर का वो स्टोर होता था, वो वहीं पे चढ़ा, उसने कुछ रखा वहां पे, एटमी बम रखा, कुछ वो जो ब्लास्टर उन्होंने किया वो रखा उसने। मैंने खुद देखा एक आदमी को, लेकिन अंधेरा था, मैंने उसको देखा नहीं, चेहरे से नहीं देखा, लेकिन देखा किसी एक को मैंने फौजी वर्दी पहनकर उसको मैंने देखा था यहाँ पे जाते हुए। फिर जब उसने क्या किया, जब हमने हमारी जो घर की चाबियां थी वो हमारे इसके पास थे, मकदम के पास थे, मकदम को लाया गया, करीबन दस के करीब करीब दस बारह के करीब करीब उसको लाया गया। तो उसने क्या किया, उसने उनको चाबियां दी, फिर उन्होंने खुद आ, मतलब एटमी वो कुछ था, उन्होंने वो फोड़ा, तो फिर सब कुछ यहाँ पे बर्बाद हो गया।
ಇನ್ನು ಆದಿಲ್ ಗುರಿ ಯಾರು? ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯಲ್ಲಿ ಆದಿಲ್ ಗುರಿ ಕೂಡ ಭಾಗಿಯಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಆತ anantnag ಜಿಲ್ಲೆಯ ಬಿಜ್ ಬೆಹಾರ್ ಬ್ಲಾಕ್ನಲ್ಲಿರುವಂತಹ ಗುರಿ ಗ್ರಾಮದ ನಿವಾಸಿ. ಇನ್ನು ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯಲ್ಲಿ ಮುಗ್ಧ ಜನರನ್ನ ಗುರಿಯಾಗಿಸಿಕೊಂಡು ಹತ್ಯೆ ಮಾಡಿದ್ದಾರೆ. ಆತನ ಬಂಧನಕ್ಕೆ ಕಾರಣವಾಗುವ ನಿರ್ದಿಷ್ಟ ಮಾಹಿತಿ ನೀಡಿದವರಿಗೆ anantnag ಪೊಲೀಸರು ಇಪ್ಪತ್ತು ಲಕ್ಷ ರೂಪಾಯಿ ಬಹುಮಾನವನ್ನು ಘೋಷಿಸಿದ್ದಾರೆ. ಇನ್ನು ಆದಿಲ್ ಎರಡು ಸಾವಿರದ ಹದಿನೆಂಟರಲ್ಲಿ Pakistan ಕ್ಕೆ ಅಕ್ರಮವಾಗಿ ಹೋಗಿದ್ದ. ಅಲ್ಲಿ ಭಯೋತ್ಪಾದಕ ತರಬೇತಿಯನ್ನು ಪಡೆದು ಕಳೆದ ವರ್ಷ ಜಮ್ಮು ಮತ್ತು Kashmir ಕ್ಕೆ ಮರಳಿ ಬಂದಿದ್ದಾನೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನು ಸ್ನೇಹಿತರೆ, ಜಮ್ಮು Kashmir ದ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ದಾಳಿಯಲ್ಲಿ ಅಲ್ಲಿ ಇದ್ದಂತಹ ಜನರಲ್ಲಿ ಮುಸ್ಲಿಮರು ಹಾಗೆ ಹಿಂದೂಗಳನ್ನ ಪ್ರತ್ಯೇಕವಾಗಿ ಮಾಡಿ ನಂತರದಲ್ಲಿ ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಅವರನ್ನ ಸಾಯಿಸಿದ್ದಾರೆ. ಸಾಯುವ ಮುಂಚೆ ಕೆಲವರಿಗೆ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ನೀವು ಮುಸ್ಲಿಮರಿಗೆ ಭಾರತದಲ್ಲಿ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದ್ದೀರಾ, ಅವರಿಗೆ ದೌರ್ಜನ್ಯವನ್ನ ಮಾಡ್ತಾ ಇದ್ದೀರಾ, ಹಾಗಾಗಿ ನಿಮ್ಮನ್ನ ಸಾಯಿಸ್ತಾ ಇದ್ದೀವಿ ಅಂತ ಹೇಳಿ ಹೇಳಿದ್ರೆ, ಕೆಲವರನ್ನ ಯಾವುದೇ ಕಾರಣಗಳಿಲ್ಲದೆ ಕೇವಲ ಹಿಂದೂ ಅಂತ ಹೇಳಿ ಅವರನ್ನ ಸಾಯಿಸಿದ್ದಾರೆ. ಇನ್ನು ಕೆಲವರು ತಮ್ಮ ಕಣ್ಣೆದುರೇ ಪತಿಯನ್ನ ಕಳೆದುಕೊಂಡಿದ್ದಾರೆ, ತಮ್ಮ ಎದುರೇ ಮಗನನ್ನ ಕಳೆದುಕೊಂಡಿದ್ದಾರೆ, ಮನೆಯ ಆಧಾರ ಸ್ತಂಭವನ್ನು ಕಳೆದುಕೊಂಡಂತಹ ಕೆಲವು ಮಹಿಳೆಯರ ಆಕ್ರಂದನವನ್ನ ನೋಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಇದೀಗ ಭಾರತ ಸರ್ಕಾರ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ರಾಜತಾಂತ್ರಿಕವಾಗಿ. ಅದು Pakistan ಕ್ಕೆ ತುಂಬಾ ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಆದರೆ ಭಾರತದ ಜನರಿಗೆ ಈ ರೀತಿಯ ಪ್ರತೀಕಾರ ಬೇಡವಾಗಿದೆ. ಈ ರೀತಿಯ ಪ್ರತೀಕಾರದ ಜೊತೆಗೆ ಏನು ನಮ್ಮ ದೇಶದಲ್ಲಿ ಇಪ್ಪತ್ತ ಎಂಟು ಜನರ ತಲೆಯನ್ನ ಉರುಳಿಸಿದಾರಲ್ವಾ Pakistan, ಆ ದೇಶದ ಜನರ ತಲೆ ಕೂಡ ಉರುಳಬೇಕು ಅಂದ್ರೆ ಅಲ್ಲಿನ ಉಗ್ರರ ತಲೆ ಉರುಳಬೇಕು ಅನ್ನುವಂಥದ್ದು ಭಾರತದ ನಾಗರಿಕರ ಆಕ್ರೋಶವಾಗಿದೆ.
हमारे घर में आ, मेरे भाई एक है, वो जेल में है, और दूसरे भाई जो है वो मुजाहिदीन है, और मेरी दो बहनें हैं और एक माँ बाप और माँ बाप हैं।
जी।
बस आ, कल हम बैठे थे इधर, आ, परसों से मेरे घर वालों को ले जा रहे थे, लेकिन मुझे पता नहीं था, मैं ससुराल में थी, मुझे पता नहीं था। तो मुझे कल डॉक्टर के पास आना था, तो मैंने घर के लिए घर वालों को फ़ोन किया, मैं उधर आऊँगी। मैं यहाँ पर जब आ, आई तो यहाँ मैंने किसी को नहीं पाया, ना मेरी माँ थी यहाँ, ना कोई, घर में कोई था ही नहीं।
फोन काट दिया।
छह बजे मैं यहाँ पर पहुंची, यहाँ पे कोई नहीं था। उसको पुलिस वाले उसको ले गए थे, मेरी माँ को भी ले गए थे। तो ऑलरेडी मेरी जो बहन थी, बहनें दो थी, और मेरे अबू वालदेन साहब जो थे उनको क्या तीन दिन पहले ही उनको ले गए थे वो। तो फिर क्या हुआ, मैं यहाँ पर बैठी थी, सिक्योरिटी फोर्स जब आए उन्होंने हमें सबको निकाला बाहर दूसरे नेबर्स के घर में। उन्होंने बोला कि आप सब वहाँ जाइए, यहाँ पर जो भेड़ बकरे सब कुछ ये जो है घर में वो सब निकाले, सब कुछ निकाला। लेकिन मैं देख रही थी वहां से, मैं ये जो हमारा ये है यहाँ से मैं देख रही थी कि वो एक बंदा यहाँ से चढ़ा।
आपके घर में कौन कौन सा अरेस्ट है इस टाइम, इस वक्त कौन कौन है?
मेरे घर में मेरी बहनें दो हैं जो अनमेरिड हैं, और मेरे वालिद साहब और मेरी माँ। तो
पहलगाम जो पहलगाम में जो अटैक हुआ है उसके बारे में आपका भाई का कोई इन्वॉल्वमेंट है, क्या लग रहा है आपको उसके हवाले से? आप कुछ
हमें कुछ पता नहीं है, वो जाने, सरकार जाने, उनका काम है, उनकी जिम्मेदारी है, वो हमारे भाई को पकड़े। कहाँ से वो पकड़ेंगे, हमें उससे कोई लेना देना नहीं है। घर हम घर वाले बिल्कुल इनोसेंट होते हैं, हम इनोसेंट हैं। हमारे घर में जो भी ये पूरी बिल्डिंग है, ये चार मतलब चाचा मेरे तीन चाचाओं के हैं, दो कमरे सिर्फ हमारे हैं इसमें। तो इन्होंने पूरा पूरा डिस्ट्रॉय कर दिया है हमारा सब कुछ। उनको थाने में बांध रखा, लेकिन हमें हमें क्या किया, उन चारों को बांध रखा, घर में कोई नहीं था यहाँ पे, पता नहीं फिर क्या किया इन्होंने। आप खुद देख सकते हैं, इन्होंने पूरा डिस्ट्रॉय कर दिया है यहाँ पे।